ಸುಮಂಗಲ, ನೀನು ದೀರ್ಘಾಯುಷ್ಯದವರೆಗೂ ಸುಮಂಗಲಿಯಾಗಿರು. ಅಲ್ಲ ಸುಮಂಗಲ, ನಿತ್ಯ ನೀನು ತಪ್ಪದ ದೇವರ ಗುಡಿಗೆ ಹೋಗಿ ಬರುವುದು ಏತಕ್ಕಾಗಿ? ಯಾವ ಹರಕೆ ಹೊತ್ತಿರುವೆ ದೇವರಲ್ಲಿ?
ನೋಡಿ, ಆ ವೀರಭದ್ರೇಶ್ವರ ನಮ್ಮನೆ ದೇವರಲ್ವೇ? ದಿನಾಲು ಹೋಗುವುದು ಒಳ್ಳೇದಲ್ಲ ಅಂತ ಹೇಳ್ತೀರೇನು? ಅದು ಈ ಮನೆತನದ ರೂಢಿ ರೀ. ಅಷ್ಟೇ ಅಲ್ಲ, ನನ್ನ ಮಾವ ಹಾಗೂ ನನ್ನ ಅತ್ತೆಯವರು ಹೇಳಿಕೊಟ್ಟಿರುವ ಪಾಠ ಇದು. ದಿನಾಲು ಆ ದೇವರ ಪೂಜೆ ಮಾಡಬೇಕು ಅಂತ. ಅದೇ ಪದ್ಧತಿಯನ್ನು ನಾನು ಅಳವಡಿಸ್ಕೊಂಡು ಬಂದಿದ್ದೀನಿ. ಇದರಲ್ಲಿ ತಪ್ಪೇನಿದೆ ನೋಡಿ. ಅಷ್ಟೇ ಅಲ್ಲ, ಆ ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ? ಸಾವಿರ ವರ್ಷ ಕುಳಿತು ಉಂಡಲು ಕನಕದಾರಷ್ಟು ಸಂಪತ್ತನ್ನು ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಸುತ್ತ ನಲವತ್ತು ಹಳ್ಳಿಗೆ ನ್ಯಾಯ ನೀತಿಯನ್ನು ಹೇಳುವವರು ನೀವು. ನಿಮ್ಮಂತ ಪತಿಯನ್ನು ಪಡೆದಿದ್ದು ನನ್ನ ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೆ ರೀ, ಪುಣ್ಯ ಮಾಡಿದ್ದೇನೆ. ಇಂಥ ಸೌಭಾಗ್ಯವನ್ನು ಕೊಟ್ಟಿದ್ದಾನಲ್ಲ ಆ ದೇವರು. ಆ ದೇವರಿಗೆ ದಿನಾಲು ಪೂಜೆ ಮಾಡೋದು ತಪ್ಪು ಅಂತ ಹೇಳ್ತೀರೇನು?
ನಿತ್ಯ ನೀನು ಪೂಜಿಸುವುದು ತಪ್ಪಲ್ಲ. ಹಿರಿಯರ ಪದ್ಧತಿ ಮುಂದುವರಿಸಿಕೊಂಡು ಹೊರಟಿರುವಿಲ್ಲ, ತುಂಬಾ ಸಂತೋಷ. ಆದರೆ ದೇವರಲ್ಲಿ ಏನಾದರೂ ಹರಕೆ ಹೊತ್ತಿರುವೆ?
ಸ್ವಾಮಿ, ಆ ದೇವರು ಸಕಲ ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ. ಆ ದೇವರಲ್ಲಿ ನೀನು ಬೇಡಲಿ. ಆದ್ರೆ ಒಂದೇ ಒಂದು ಕೊರತೆ ನನಗೆ. ಮದುವೆಯಾಗಿ ಇಷ್ಟು ವರ್ಷವಾದ್ರೂ ಕೂಡ ನಮಗೊಂದು ಮಗು ಕೊಡ್ಲಿಲ್ಲ. ಅದು ಒಂದೇ ಕೊರತೆ. ನನ್ಗೇನಾದ್ರೂ ಒಂದು ಮಗು ಆ ದೇವರು ಕಲ್ಪಿಸ್ಕೊಟ್ರೆ ಹನ್ನೊಂದು ವರ್ಷ ತುಪ್ಪದಲ್ಲಿ ಅಭಿಷೇಕ ಮಾಡ್ತೀನಿ ಅಂತ ಆ ದೇವರಲ್ಲಿ ಹರಕೆ ಮಾಡಿದ್ದೀನಿ.
ಸುಮಂಗಲ, ಇದು ನಿನ್ನ ಹುಚ್ಚುತನ. ಮಕ್ಕಳನ್ನು ಪಡೆಯಬೇಕಾದರೆ ಅದಕ್ಕೊಂದು ಪುಣ್ಯ ಪಡೆದಿರಬೇಕು. ಬರಲಾರದ ಭಾಗ್ಯ ಬಯಸಿ ಮನಸ್ಸಿಗೆ ನೋವು ಮಾಡಿಕೊಳ್ಳಬೇಡ ಸುಮಾ. ಬದುಕು ನೀನು ತಿಳಿದಷ್ಟು ಸುಲಭವಲ್ಲ. ಬದುಕಿನ ಚದುರಂಗದಾಟ ಯಾರಿಗೂ ತಿಳಿದಿಲ್ಲ, ತಿಳಿಯುವುದೂ ಇಲ್ಲ. ಮಕ್ಕಳ ಮಮಕಾರವನ್ನು ಬಿಟ್ಟು ಬಿಡು. ಜನಸೇವೆಗಾಗಿ ಶ್ರದ್ಧೆಯಿಂದ ನಾವಿಬ್ಬರು ಸೇವೆ ಮಾಡೋಣ. ಜನಸೇವೆ ಜನಾರ್ದನ ಸೇವೆ ಎಂದು ನಂಬಿದವರು ನಾವು. ನಮಗೆ ಮಕ್ಕಳಾಗಲಿಲ್ಲ ಎಂದು ಚಿಂತೆ ನೀನು ಮಾಡುವುದು ಬೇಡ ಸುಮಾ, ನೀನು ಮಾಡುವುದು ಬೇಡ.
ಏನ್ರಿ ನೀವು ಮಕ್ಕಳಾಗ್ಲಿಲ್ಲ ಅಂತ ನಾನು ಅದೆಷ್ಟು ಚಿಂತೆಯಿಂದ ನಿಮ್ ಜೊತೆಗೆ ಮಾತಾಡ್ತಿದ್ರೆ, ಮಕ್ಕಳ ಬಗ್ಗೆ ವಿಚಾರ ಮಾಡ್ಬೇಡ, ಬರೀ ಜನಸೇವೆ ಮಾಡು ಅಂತ ಹೇಳ್ತಿದ್ರಲ್ಲ, ನನ್ ಮೇಲೆ ಪ್ರೀತಿನೇ ಇಲ್ಲ ನಿಮ್ಗೆ.
ಸುಮಂಗಲ, ನಿನ್ನ ದುಃಖ ನನಗೆ ಅರ್ಥವಾಗುತ್ತದೆ. ಶ್ರೀ ವೀರ ಗುರು ವೀರಭದ್ರೇಶ್ವರ ನನಗೆ ಮಕ್ಕಳ ಭಾಗ್ಯ ಕೊಟ್ಟಿಲ್ಲವೆಂದು ತಿಳಿದು ಜನರ ಸೇವೆ ಮಾಡುವುದು ನಿಲ್ಲಿಸಬೇಕಾ? ಸುಮಾ, ಈ ನಾಡಗೌಡರ ಮನಿತನದ ಸಿದ್ಧಾಂತಗಳು ಏನಂತ ನಿನಗೆ ಚೆನ್ನಾಗಿ ಗೊತ್ತು. ಈ ಸುತ್ತು ನಲವತ್ತು ಹಳ್ಳಿಗೆ ಈ ನಾಡಗೌಡರ ಮನಿತನವೇ ನ್ಯಾಯಾಲಯ, ಈ ಮನೆ ಯಜಮಾನರೇ ನ್ಯಾಯಾಧೀಶರು. ಹಸಿದು ಬಂದವರಿಗೆ ಅನ್ನ ಹಾಕುವುದೇ ನನ್ನ ಧರ್ಮ, ಬೆತ್ತಲೆಯಾಗಿ ಬಂದವರಿಗೆ ಬಟ್ಟೆ ಕೊಡುವುದು ನನ್ನ ನೀತಿ. ಮದುವೆ ಮುಂಜಿ ಮರಣಕ್ಕೆ ಅಂತ ಯಾರೇ ಬಂದರು ನಿತ್ಯ ದಾನ ಮಾಡುವುದು ಈ ನಮ್ಮ ಮನಿತನದ ಕಾಯಕ. ದಾನ ಮಾಡುವುದರಲ್ಲಿ ಅನ್ನದಾನ ಶ್ರೇಷ್ಠವೆಂದು ತಿಳಿದು ನಮ್ಮ ಮನಿತನದ ಹೆಸರಿನಿಂದ ನಿತ್ಯ ಅನ್ನದಾಸೋಹ ನಡೆಯುತ್ತಿದೆ. ಅದರಲ್ಲಿ ನಿತ್ಯ ಸಾವಿರಾರು ಜನರು ಉಂಟು ಈ ನಾಡಗೌಡರ ಮನೆತನದ ಉಪಕಾರ ಸ್ಮರಿಸುತ್ತಾ ಹೋಗುತ್ತಾರೆ. ಅದು ಒಂದೇ ಪುಣ್ಯ ಸಾಕು ನಮಗೆ. ಸುಮಾ, ನಮಗೆ ಮಕ್ಕಳಾಗಲಿಲ್ಲವೆಂದು ನೀನು ಚಿಂತೆ ಮಾಡುವುದು ಬೇಡ.
ಆಯ್ತು ರೀ, ನಿಮಗೆ ಅದರ ಬಗ್ಗೆ ಚಿಂತೆ ಇಲ್ಲ ಅಂದ್ರೆ ನಾನೇಕೆ ಆ ವಿಷಯದ ಬಗ್ಗೆ ಚಿಂತೆ ಮಾಡ್ಲಿ? ಅದೆಲ್ಲ ಹೋಗ್ಲಿ ಬಿಡಿ. ಬೆಳಗ್ಗೆಯಿಂದ ನೀನು ಕಾಫಿ ಕುಡಿದಿಲ್ಲ, ಕಾಫಿ ಮಾಡ್ಕೊಂಡು ಬರ್ತೀನಿ, ಆಯ್ತಿ?